ಯೇಸುವಿಗೆ ಸ್ತೋತ್ರ. ಇಂದು ಹತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಎರಡನೆಯ ಪತ್ರಿಕೆ ಒಂದನೇ ಅಧ್ಯಾಯದ ಒಂದನೇ ವಾಕ್ಯದ ಎರಡನೇ ಭಾಗದಿಂದ ಎರಡನೇ ವಾಕ್ಯದ ತನಕ. ನಮ್ಮ ದೇವರ ಮತ್ತು ರಕ್ಷಕನಾದ ಯೇಸು ಕ್ರಿಸ್ತನ ನೀತಿಯಿಂದ ನಮ್ಮೊಂದಿಗೆ ಅಮೂಲ್ಯವಾದ ನಂಬಿಕೆಯನ್ನು ಹೊಂದಿದವರಿಗೆ ಬರೆಯುವುದೇನೆಂದರೆ, ದೇವರ ವಿಷಯವಾಗಿಯೂ ನಮ್ಮ ಕರ್ತನಾದ ಯೇಸುವಿನ ವಿಷಯವಾಗಿಯೂ ಪರಿಜ್ಞಾನವು ನಿಮಗೆ ಉಂಟಾಗುವುದರಲ್ಲಿ ಕೃಪೆಯು ಶಾಂತಿಯು ನಿಮಗೆ ಹೆಚ್ಚೆಚ್ಚಾಗಿ ದೊರೆಯಲಿ. ಪೇತ್ರನು ತನ್ನ ಮೊದಲನೇ ಪತ್ರಿಕೆಯನ್ನು ಬರೆದಾಗ ಅದು ಪೊಂತ, ಗಲಾತ್ಯ, ಕಪದೋಕ್ಯ, ಆಸ್ಯ, ಬಿತೂನ್ಯ ಎಂಬ ಸೀಮೆಗಳಿಗೆ ಚದರಿ ಹೋಗಿರುವ ದೇವಜನರಿಗೆ ಬರೆದಿರುವುದಾಗಿ ಒಂದು ಪೇತ್ರ ಒಂದನೇ ಅಧ್ಯಾಯದ ಒಂದನೇ ವಾಕ್ಯದಲ್ಲಿ ಉಲ್ಲೇಖಿಸಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಪೇತ್ರನು ತನ್ನ ಎರಡನೇ ಪತ್ರಿಕೆಯನ್ನು ಸಹ ಚದರಿ ಹೋಗಿರುವ ದೇವಜನರಿಗೆ ಬರೆದಿರುವಂಥದ್ದೇ ಆಗಿದೆ. ಎರಡು ಪೇತ್ರ ಮೂರನೇ ಅಧ್ಯಾಯದ ಒಂದನೇ ವಾಕ್ಯದಲ್ಲಿ ಪೇತ್ರನು ಬರೆದಿರುವಂಥದ್ದು, ಪ್ರಿಯರೇ, ನಿಮಗೀಗ ಬರೆಯುವುದು ಎರಡನೆಯ ಪತ್ರಿಕೆ ಎಂಬುದಾಗಿ. ಪೇತ್ರನು ಕ್ರೈಸ್ತ ನಂಬಿಕೆಯ ಫಲವಾಗಿ ರೋಮನ್ನರಿಂದ ಪೀಡನೆಯನ್ನು ಅನುಭವಿಸುತ್ತಿರುವ ಹಾಗೂ ಆಸ್ಯ ಸೀಮೆಯ ವಿವಿಧ ಸ್ಥಳಗಳಿಗೆ ಚದರಿ ಹೋಗಿರುವ ದೇವಜನರನ್ನು ಸಂಬೋಧಿಸುವಂಥದ್ದು ಅಮೂಲ್ಯವಾದ ನಂಬಿಕೆಯನ್ನು ಹೊಂದಿದವರೇ ಎಂಬುದಾಗಿ. ಹೊಂದಿದವರೇ ಎಂಬ ಪದಕ್ಕೆ ಪೇತ್ರನು ಉಪಯೋಗಿಸಿರುವ ಗ್ರೀಕ್ ಪದದ ಅರ್ಥ ದೈವಿಕ ಇಚ್ಛೆಯ ಮೂಲಕ ಪಡಕೊಂಡವರೇ ಎಂಬುವಂಥದ್ದು. ಪೇತ್ರನು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ಹೇಳುವಂಥದ್ದು ದೈವಿಕ ಇಚ್ಛೆಯ ಪ್ರಕಾರ ಅಮೂಲ್ಯವಾದ, ಅಂದರೆ ದೇವರ ಮಕ್ಕಳೆಂಬ ಪೌರತ್ವದ ಸವಲತ್ತನ್ನು ಪಡಕೊಂಡವರೇ. ಪೇತ್ರನ ಸಹೋದ್ಯೋಗಿಯು ಅಪೋಸ್ತಲನೂ ಆಗಿದ್ದ ಯೋಹಾನನು ತನ್ನ ಪತ್ರಿಕೆಯಲ್ಲಿ ಬರೆದಿರುವಂಥದ್ದು, ದೇವರ ಮಕ್ಕಳೆಂಬ ಹೆಸರನ್ನು ನಮಗೆ ಕೊಡುವುದರಲ್ಲಿ ತಂದೆಯು ಎಂಥ ಪ್ರೀತಿಯನ್ನು ನಮ್ಮ ಮೇಲೆ ಇಟ್ಟಿದ್ದಾನೆ. ಒಂದು ಯೋಹಾನ ಮೂರನೇ ಅಧ್ಯಾಯದ ಒಂದನೇ ವಾಕ್ಯ. ಪೌಲನು ಫಿಲಿಪ್ಪಿ ಸಭೆಯ ದೇವಜನರಿಗೆ ಹೇಳುವಂಥದ್ದು, ನಾವಾದರೋ ಪರಲೋಕ ಸಂಸ್ಥಾನದವರು, ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ಫಿಲಿಪ್ಪಿ ಮೂರನೇ ಅಧ್ಯಾಯದ ಹತ್ತೊಂಬತ್ತು ಇಪ್ಪತ್ತು ವಾಕ್ಯ.
ಪೇತ್ರನು ಚದರಿ ಹೋಗಿರುವ ದೇವಜನರಿಗೆ ಹೇಳುವಂಥದ್ದು, ದೇವರ ಮಕ್ಕಳೆಂಬ ಪೌರತ್ವವನ್ನು ದೈವಿಕ ಇಚ್ಛೆಯ ಪ್ರಕಾರ ಕೃಪೆಯಿಂದ ಪಡಕೊಂಡವರೇ, ನಿಮಗೆ ಯೇಸು ಕ್ರಿಸ್ತನ ವಿಷಯವಾಗಿರುವ ಪರಿಜ್ಞಾನವು ಹೆಚ್ಚಾಗಿ ದೊರಕಲಿ ಎಂಬುದಾಗಿ. ಪ್ರೀತಿಯ ದೇವಜನರೇ, ನಾವುಗಳು ಕೃಪೆಯಿಂದ ದೇವರ ಮಕ್ಕಳೆಂಬ ಪೌರತ್ವವನ್ನು ಪಡೆದುಕೊಂಡಿರಲಾಗಿ ನಾವುಗಳು ದಿನಂಪ್ರತಿ ಕ್ರಿಸ್ತನಲ್ಲಿ ಆಧ್ಯಾತ್ಮಿಕವಾಗಿ ಬೆಳೆಯುವಂತವರಾಗಿರಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.